ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರಿಗೆಲ್ಲ, ಹೆಂಗಿದ್ರಿ? ಎಲ್ಲ ಆರಾಮದಿರಿ? ನಾವು ಆರಾಮ ನೋಡಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದೆ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಎರಡರಿಂದ ಮೂರು ಗಂಟೆವರೆಗೂ ಭರ್ಜರಿಯಾಗಿ ನಡೀತು ನೋಡಿ. ಈ ವಾರ ಅಂತೂ ಸಿಕ್ಕಾಪಟ್ಟೆ ಎತ್ತುಗಳು ಬಂದಿತ್ತು. ಪ್ಯಾಟೆ ಅಂತೂ ಭರ್ಜರಿಯಾಗಿತ್ತು. ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನು ನಡೀಲಿದೆ, ಹಿಂಗೆ ವ್ಯಾಪಾರ ನಡೀತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ್ದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ನೋಡಿ ಶುರು ಮಾಡೋಣ ಬನ್ನಿ. ಹಲ್ಲಾಗೇನದಾವ್ರಿ ಇವು?
ಅಲ್ಲ, ಕಡೆ ಅಲ್ರಿ.
ಕಡೆ ಕಡೆಲ್ಲ ಏನೈತ್ರಿ ವ್ಯಾಪಾರಕ್ಕೆ?
ಕಡೆಯಲ್ರಿ. ಎರಡು ಲಕ್ಷ ಹೇಳ್ತಾವ್ರಿ.
ಹಾಂ, ಎರಡು ಲಕ್ಷ.
ಎರಡು ಲಕ್ಷ. ಹಾಂ,
ಏನು ರೀ ಸ್ಪೆಷಲ್ ಎರಡು ಲಕ್ಷ? ಏನದು ಸ್ಪೆಷಲ್ ಇದಕ್ಕೆ?
ಸ್ಪೆಷಲ್ ಏನದಾವಪ್ಪ?
ಹ್ಯಾ
ಅಲ್ರಿ, ಏನ ವಯಸ್ಸಿನವು ಆಮೇಲೆ.
ಹಾಂ, ಹಂಗೆ ಹೇಳ್ರಿ. ಅದೇ ಹಾಂ ಹಾಂ ಅದು ಹೇಳ್ರಿ, ವಿವರಿಸ್ರಿ ಅದ್ರ ಬಗ್ಗೆ.
ಎತ್ತ ಹೊರಕ್ ಅದಾವ್ರಿ, ಕೈಕಾಲು ಸುತ್ತ ಐತಿ.
ಓಕೆ, ಹುಡಕ್ಕೆ ಚೆನ್ನಾಗಿ ಹೋಗ್ತಾವು.
ಏ ಹುಡ ಖಾತ್ರಿ ರೀ,
ಹೌದು,
ಹಾಂ, ಓಕೆ. ಎಲ್ಲ ಹಾಂ, ಬಿಡೋದು ಏನು ಬಂದರೆ ಬಿಡ್ತೀರಿ?
ಖಾತ್ರಿ ಅದಾವು. ಆ ಒಂದು ತೊಂಬತ್ತು ಬಂದು ಬಿಡ್ತಾವ್ರಿ.
ಒಂದು ತೊಂಬತ್ತು.
ಒಂದು ತೊಂಬತ್ತು ಬಂದರೆ ಬಿಡ್ತೀರಾ? ಓಕೆ, ಇದೇ ಥರ. ಸೂಪರ್. ರೈತರು ನೀವು?
ಹಾಂ, ರೈತ್ರಿ.
ಹಾ, ರೈಟ್ ರೀ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ರಾಮ ಫೋನ್ ನಂಬರ್ ಅಂತ ಹೇಳ.
ಅರವತ್ತ್ಮೂರು ಅರವತ್ನಾಲ್ಕು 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 ರೀ ಮತ್ತೆ ತೊಂಬತ್ಮೂರು ಎಪ್ಪತ್ತ್ಮೂರು.
ಅರವತ್ತ್ಮೂರು ಅರವತ್ತ್ನಾಲ್ಕು ನಲ್ವತ್ನಾಲ್ಕು ಅರವತ್ತ್ನಾಲ್ಕು ತೊಂಬತ್ಮೂರು ಎಪ್ಪತ್ತ್ಮೂರು. ನಿಮ್ಮ ಹೆಸರು?
ರಾಮನಗೌಡ.
ರಾಮನ್ಗೌಡರು. ಯಾವೂರು?
ಸುಂಕಲ್ ಸುಂಕಲ್ ಬೀರ್ರಿ.
ಕುಣ್ಕಾಲ್ ಬಿದ್ರಿ.
ಸುಣ್ಕಲ್ ಬಿದ್ರಿ ಅವರು. ಓಕೆ,
ಕೆ ಡಿ ಎಮ್ನಾರ ಸರ, K D M channel.
ಹಾಂ.
ಏ ನಮ್ದು ಇದ್ರ.
ಸೊ ಹಿಂಗಿದಾವು, ಒಂದು ತೊಂಬತ್ತಾದ್ರೆ ಬಿಡ್ತಾರಂತೆ ನೋಡಿ. ಒಳ್ಳೆ ಮೈಕಟ್ಟಿದಾವು. ಸೊ ರೇಟಿನ ಹೆಚ್ಚು ಕಡಿಮೆ ಮಾಡ್ಬೋದು ಮಾತಾಡಿದ್ರೆ.
ಹಾ, ಯಾರು ನನಗ್ಯಾರ ಕೊಡ್ತಾರ?
ಏನದವ ರೀ
ಅವು ಕಡಿಯಲ್ಲ ಅಣ್ಣ, ಇವು ಕಡಿಯಲ್ಲ, ಓಸ್ ಕಡಿಯಲ್ಲ.
ಕಡೆಲ್ಲ? ಇವಕ್ಕೇನು ಹೇಳ್ತೀರಿ ವ್ಯಾಪಾರ?
ಅವಕ್ಕೆ ಒಂದು ಐವತ್ತೈದು,
ಒಂದು ಐವತ್ತು. ಕೊಡೋದ್ರಿ?
ಒಂದು ನಲ್ವತ್ತೈದು ಬಂತು.
ಒಂದು ನಲ್ವತ್ತೈದು. ಓಕೆ, ಒಂದು ನಲ್ವತ್ತೈದು ಕಡೆಯಲ್ಲಿ ಇದಾವೆ ನೋಡಿ ಇವು. ಸೊ ಇದಾವು, ಇವು ಕಡೆಯಲ್ಲಿ ಇದಾವಂತೆ.
ಆಮ್ಯಾ ಕಡೆಗೆ ಹೇಳ, ಎತ್ತು ಹುಡ್ಕ್ಯಂಬಂದಿ ಮ್ಯಾಗ ಹೇಳ, ಯಾವ ಚಪಾಟೆಲ್ಲ
ಶರತ್ ಅವ್ರಿಗೆ ಕಡೆಯಲ್ಲ. ಇವಕ್ಕೇನು ಹೇಳ್ತೀರಿ?
ಹಂಗ ಹಂಗ ದುಂಡಿದ್ದಂಗ ನೀ ಎಲ್ಲಾರ ಕಟ್ಟೊಡಿ. ಖಾತ್ರಿ ಇದ್ದವ ಒಯ್ಯಲ್ಲ ಜನ.
ಏನು ಹೇಳ್ತೀರಿ ಇವಕ್ಕೆ ಸರ್?
ಇವು ಕಣ ಒಂದು ಎಂಬತ್ತೇಳು,
ಒಂದು ಎಂಬತ್ತು ಕಡೆಯಲ್ಲ. ಕೊಡೋದ್ರಿ ಇವು?
ಒಂದು ಅರವತ್ತು.
ಒಂದು ಅರವತ್ತು ಬಂದರೆ ಬಿಡ್ತೀರಿ. ಓಕೆ, ಸೊ ಈಗಿದೆ ನೋಡಿ. ಇವು ಹೊಲಾಗೇನದಾವ ರೀ?
ಇವು ಕಡೆಯಲ್ಲ.
ಇವು ಕಡೆಯಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ? ಒಂದು ಎಂಬತ್ತು. ಇವು ಕೊಡೋದ್ರಿ?
ಒಂದು ಅರವತ್ತೈದು. ಓಕೆ, ನಿಮ್ಮ ಫೋನ್ ನಂಬರ್ ಒಂದು ಹೇಳ್ಬಿಡಿ ಸರ್.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು. ನಿಮ್ಮ ಹೆಸರು?
ಶರತ್.
ಶರತ್. ಸೊ ಮನೆ ಹತ್ರನೂ ಬಂದರೆ ಸಿಗ್ತಾವ್ರಿ?
ಹ್ಞೂ ಅಣ್ಣ, ಬರ್ತಾವ.
ಓಕೆ, ರಾಣೆಬೆನ್ನೂರಲ್ಲ ರೀ?
ಹಾಂ.
ರಾಣೆಬೆನ್ನೂರಲ್ಲಿ ಮನೆ ಹತ್ರನೂ ಬಂದು ಸಿಗ್ತಾವೆ ನೋಡಿ. ಯಾರು ಬೇಕಾದ್ರೆ ಫೋನ್ ಮಾಡ್ಕೊಂಡು ಹೋಗ್ಬೋದು. ದೊಡ್ಡ ಸೈಜ್ ಇದಾವು. ಸೊ ರೇಟ್ ಏನು ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಮಾತಾಡಿದರೆ. ಈಗ ಇದು ನೋಡಿ, ಎಲ್ಲ ಒಳ್ಳೆ ಸೈಜ್ ಇದಾವೆಲ್ಲ, ಸೊ ಮಾತಾಡ್ಬೋದು. ಕಡಲಿದಾವ್ರಿ? ಕಡಲಿದಾವು. ಏನು ಹೇಳ್ತೀರಿ ಅಪ್ಪಾರ?
ಒಂದು ಮೂವತ್ತು ಹೇಳಿ.
ಒಂದು ಮೂವತ್ತು. ರೈತರು?
ಹಾಂ, ರೈತರು.
ಯಾವರಿಂದ ಬಂದಿದ್ರಿ? ಸುಣ್ಕಲ್ ಬಿದ್ರಿ ನೀವು. ಎಷ್ಟು ಬಂದರೆ ಬಿಡ್ತೀರಿ ಇವು? ಒಂದು ಇಪ್ಪತ್ತು ಬಂದರೆ ಬಿಡ್ತಾರದು ನೋಡಿ. ಹುಡಕ್ಕೆಲ್ಲ ಖಾತೆ ಅದಾವ್ರಿ? ಓಕೆ.
ಅಲ್ಲ.
ಅಣ್ಣ, ಹಲಾಗೇನದಾವ್ರಿ ಇವು?
ಇವು ಹೊಸಬಾಯಿ ರೀ.
ಹೊಸಬಾಯಿ ಏನ್ರಿ? ಓಕೆ. ಹೇಳ್ತೀರಿ ಅಪಾರ ಅಣ್ಣ ಇವಕ್ಕೆ?
ಒಂದು ನಲವತ್ತು.
ಒಂದು ನಲ್ವತ್ತು. ಇನ್ನು ಎಷ್ಟು ವರ್ಷ ಹುಡ್ಬೋದ್ರಿ ಇವನ್ನ?
ಏ ಇನ್ನೊಂದು ಹತ್ತು ವರ್ಷ ಹೊಡಿಬೋದ್ರಿ.
ಇನ್ನೊಂದು ಹತ್ತು ವರ್ಷ ಹೋಗ್ತಾವ್ರಿ. ಓಕೆ, ಒಂದು ನಲ್ವತ್ತು. ಹುಡ ಗ್ಯಾರಂಟಿ ಇದಾವ್ರಿ?
ಗ್ಯಾರಂಟಿ ಓಡಾಕ ಗ್ಯಾರಂಟಿ.
ಎಷ್ಟು ಬಂದರೆ ಬಿಡ್ತೀರಣ್ಣ ಇವು?
ಒಂದು ಮೂವತ್ತೈದು ಬಂದ್ರೆ.
ಒಂದು ಮೂವತ್ತೈದು. ಯಾವ್ದು ಅಣ್ಣ ಅವ್ರದ್ದು?
ಮೊನ್ನಾಳೆ.
ಹೊನ್ನಾಳಿ. ಹಲ್ಲಾಗೇನದಾವಣ್ಣ? ಎರಡಲ್ಲಿ ನಾಲ್ಕು ರೀ. ಎರಡಲ್ಲೂ ನಾಲ್ಕಲ್ಲ ಇದಾವ ಅಂತ ನೋಡಿ. ಓ ಅಣ್ಣ, ಏನು ಹೇಳ್ತೀರಿ ವ್ಯಾಪಾರ? ಎರಡು ನಲ್ವತ್ತು. ಏನು ವಿಶೇಷ ಅಣ್ಣ ಎರಡು ನಲ್ವತ್ತು?
ಇವು ಹಳ್ಳಿ ಕಾರಣ.
ಹಳ್ಳಿಕಾರ. ಓಕೆ, ಜಾತಿಗೆ.
ಹಾಂ, ಕರ ಜಾಸ್ತಿ ಕರ ಎರಡಲ್ಲ.
ಹಾಂ ಹಾಂ, ಎರಡಲ್ಲಿ ನಾಲ್ಕಲ್ಲಿ ಹೂಡಕ್ಕೆಲ್ಲ ಚೆನ್ನಾಗಿದಾವೆ ರೀ.
ಹಾಂ, ಹೊಡಕ್ಕೆಲ್ಲ ಎರಡು ಕಡೆ ಹೋಗಿ.
ಓಕೆ, ಎರಡು ಕಡೆ ಹೋಗ್ತಾವ್ರಿ. ಇನ್ನು ಬೆಳಿತೈತೆ ಅಣ್ಣ ಇದು?
ಹಾಂ, ಬೆಳಿತೀವಿ ಅಣ್ಣ.
ಇನ್ನು ಬೆಳಿತೈತೆ. ಓಕೆ, ಎಷ್ಟು ಬಂದರೆ ಬಿಡ್ತೀರಿ?
ಒಂದು ಎಂಬತ್ತಾರು ಕೊಡೋದು.
ಒಂದು ಎಂಬತ್ತಾದರೆ ಕೊಡ್ತೀರಂತ ನೋಡಿ. ಓಕೆ, ಸಖತ್ತಾಗಿದೆ. ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
Seven nine nine seven five four six one five six one.
Seven seven nine seven five four six one five six one. ನಿಮ್ಮ ಹೆಸರು?
ಬಸವರಾಜ್.
ಯಾವ ರೀ?
ಬೆಂಡಿಗೇರಿ.
ಬೆಂಡಿಗೇರಿ. ಯಾವ ತಾಲೂಕು ಬರುತ್ತಣ್ಣ?
ಶಿಗ್ಗಾಂವ್ ತಾಲೂಕು.
ಶಿಗ್ಗಾಂವ್ ತಾಲೂಕು. ಓಕೆ.
ಏನಿದೆ ವ್ಯಾಪಾರ?
ಅವ್ರು ಎರಡು ಹತ್ತು
ಎರಡು ಹತ್ತು. ಹಲ್ಲಾಗೇನದವ್ರಿ?
ಕಡೆಯಲ್ಲ ಅದಾವ್ರಿ.
ಕಡೆಯಲ್ಲಿದ್ದಾವ್ರಿ. ಏನು ಬಂದ್ರೆ ಬಿಡ್ತೀರಣ್ಣ?
ಬರ್ತಾವಣ್ಣ ಒಂದು ಹೆಚ್ಚು ಕಮ್ಮಿ ಎರಡು ಬಡ್ಡಿ ಬಂದು ಎರಡು ಲಕ್ಷ.
ಎಷ್ಟು ಬಡ್ಡಿಗೆ ಬಂದ್ರೆ ಬಿಡ್ತೀರಿ? ಎರಡು ಲಕ್ಷ, ಒಂದು ಎಂಬತ್ತು, ಎರಡು ಲಕ್ಷ ಬಂದ್ರೆ ಬಿಡ್ತೀರಿ. ಹೂಡಕ್ಕೆಲ್ಲ ಖಾತ್ರಿ ಇದಾವ್ರಿ.
ಓ
ಇವೇನು ಜಾತಿಗೆ ರೇಟಾ ಏನು ಹೇಗೆ, ಏನು ಸೈಜ್ಗೆ ಎಲ್ಲ?
ಜಾತ್ರೆ ಸೈಜು ಜಾತಿ ಹಾಂ ಗ್ಯಾರಂಟಿ ಅದಾವ.
ಹಾಂ, ಹೂಡಕ್ಕೆ ಗ್ಯಾರಂಟಿ ಇದಾವೆ. ಯಾವ್ರು ರೈತರು?
ಕೊಡ ಹಾಂ ರೈತರು.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಬತ್ನಾಲ್ಕು ಮೂವತ್ತೊಂದು ಅರವತ್ತೇಳು ಇಪ್ಪತ್ತೆರಡು ಡಬಲ್ ಆರು.
ಎಂಬತ್ನಾಲ್ಕು ಮೂವತ್ತೊಂದು ಅರವತ್ತೇಳು ಇಪ್ಪತ್ತೆರಡು ಡಬಲ್ ಆರು. ನಿಮ್ಮ ಹೆಸರು?
ಹೆಣ್ಣ ಕೊಡಕ್ಕಲ್ಲ ಯಾವ ಹೆಣ್ಣು ಕೊಡಂಗಿಲ್ಲ ಬಂದು ತಗೊಂಬರ್ರಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ನಿಮ್ಗೆ ಹೆಣ್ಣು ಕೊಡಕ್ಕೊಲ್ರಿ? ರೈತರಿಗೆ ಹೆಣ್ಣು ಕೊಡಕ್ಕೊಲ್ಲ ಅಂತ ನೋಡ್ರಿ ಇವ್ರಿಗೆ. ಹೊಲ ಎಷ್ಟಿದೆ ರೀ ನಿಮ್ಮದು?
ಹೊಲ ಒಂದು ಮೂರುವರೆ ಎಕರೆ ಐತ್ರಿ.
ಮೂರುವರೆ ಎಕರೆ. ಇನ್ನೂ ಮದುವೆ ಆಗಿಲ್ಲ?
ಇವಂದು ಆಗಿಲ್ಲ, ಅವಂದು ಏಳು ಎಕರೆ ಐತಿ.
ಅವ್ರದ್ದು ಆಗಿಲ್ಲ ನೋಡಿ ರೈತರ. ಓಕೆ, ಇರಲಿ ಇರಲಿ,
ಅಲ್ಲ
ರೈತರಿಗೆ ಹೆಣ್ಣು ಕೊಡೋಲ್ಲ. ಓಕೆ, ಹಲ್ಲಾಗೇನದವ್ರಿ ಅಣ್ಣ ಇವು? ಹಲ್ಲಾಗೇನದವ್ರಿ ಅಣ್ಣ? ಹಲ್ಲು ಹಲ್ಲು ಕಡೆಯಲ್ಲಿದ್ದಾವ್ರಿ.
ಅಲ್ಲ
ಏನು ವ್ಯಾಪಾರ ಇವಕ್ಕೆ?
ಒಂದು ಅರವತ್ತು
ಒಂದು ಅರವತ್ತು. ಕೊಡೋದ್ರಿ? ಒಂದು ಐವತ್ತು. ಓಕೆ, ರೈತರು ನಿಮಗೆಲ್ಲ ಕೆಲಸ ಮುಗಿದು ರೀ ಹೊಲದಲ್ಲಿ, ಸೊ ಅದಕ್ಕೆ ಬಂದು ಮಾಡ್ತಿದ್ದೀರ. ಓಕೆ, ಅದೇ ಫೋನ್ ನಂಬರ್ ಅಲ್ವಾ?
ಹಾಂ, ಅದ.
ಓಕೆ, ತೋಟದವರು. ಸೊ ಇದೊಂದು ಜೋಡಿ, ಇದೊಂದು ಜೋಡಿ ಇವ್ರದ್ದೇ ನೋಡಿ. ಸೊ ಯಾರೋ ಯಾರು ಬೇಕಾದ್ರೆ ಆ ನಂಬರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು.
ಹಲೋ, ಎಲ್ಲಿದ್ದೀರಿ?
ಹಲ್ಲಾಗೇನದವ್ರಿ?
ಆರಲ್ಲ ಕಡೆ ಅಲ್ರಿ.
ಆರಲ್ಲ ಕಡೆಯಲ್ಲ.
ಹ್ಞೂ ರೀ.
ಓಕೆ, ಏನು ಹೇಳ್ತೀರಿ ವ್ಯಾಪಾರ ಕೊಡ್ರಿ?
ಒಂದು ಅರವತ್ತೈದು ಹೇಳಿ.
ಒಂದು ಅರವತ್ತೈದು. ಹುಡಕ್ಕೆ ಹೆಂಗದವ್ರಿ?
ಊಟ ಗ್ಯಾರಂಟಿ ರೀ.
ಗ್ಯಾರಂಟಿ ಕೊಡ್ತೀರಿ.
ಹೌದು.
ಎಷ್ಟು ಬಂದರೆ ಬಿಡ್ತೀರಿ?
ಐವತ್ತರ ಮೇಲೆ ಬಂದ್ರೆ ಬಿಡ್ತಾವೆ.
ಒಂದು ಐವತ್ತರ ಮೇಲೆ ಹೆಚ್ಚು ಕಡಿಮೆ ಬಿಡ್ತಾರೆ. ಓಕೆ, ನಿಮ್ಮ ನಂಬರ್ ಒಂದು ಹೇಳಿ.
ತೊಂಬತ್ತಾರು ರೀ ಎಂಬತ್ತಾರು ಐವತ್ತಾರು ಐವತ್ತೇಳು ಐವತ್ತೆರಡು ರೀ.
ತೊಂಬತ್ತಾರು ಎಂಬತ್ತಾರು ಐವತ್ತಾರು ಐವತ್ತೇಳು ಐವತ್ತೆರಡು. ನಿಮ್ಮ ಹೆಸರು ರೀ?
ತಿಪ್ಪನಗೌಡ್ರಿ.
ತಿಪ್ಪನಗೌಡ್ರು ನೋಡಿ ಇವರೇ. ನೀವು ಬರ್ರಿ.
ಒಂದು ಅರವತ್ತೈದು.
ಸೊ ಹೀಗಿದೆ ನೋಡಿ ಗೌಡ್ರ ಎತ್ತುಗಳು. ಸೊ ನಾಲ್ಕಲ್ಲೆಲ್ಲ ಇದಾವು. ಇಲ್ಲೇ ಇದಾವನ್ರಿ ಇವು? ನಾಲ್ಕಲ್ಲಿ ಇದಾವೆ. ಎಷ್ಟಂದ್ರಿ ವ್ಯಾಪಾರ?
ಒಂದು ಮೂವತ್ತು ಹೇಳ್ತೀರಿ, ಒಂದು ಇಪ್ಪತ್ತು ಬಂದ್ರೆ ಕೊಡೋದು.
ಒಂದು ಒಂದು ಇಪ್ಪತ್ತು ಬಂದೇ ಬಿಡ್ತಾರ ನೋಡಿ ನಾಲ್ಕಲ್ಲಿದ್ದು.
ಅಲ್ಲೇನು ಮಾಡೀವ್ರಿ ಇವು?
ನಾಲ್ಕಲ್ಲ ಅದಾವಣ.
ನಾಲ್ಕಲ್ಲು. ಏನು ವ್ಯಾಪಾರ?
ವ್ಯಾಪಾರ ಒಂದ ಐವತ್ತು ಹೇಳಿದ್ರಿ.
ಒಂದು ಐವತ್ತು. ಕೊಡೋದ್ರಿ?
ಕೊಡೋದು ಮೂವತ್ತರ ಮೇಲೆ ಬಂದು ಕೊಡ್ತಾವ್ರಿ.
ಒಂದು ಮೂವತ್ತು. ಹೂಡಕ್ಕೆಲ್ಲ ಹೆಂಗಿದಾವ್ರಿ?
ಚೆನ್ನಾಗದಾವ್ರಿ.
ಚಲೋ ಅದಾವ್ರಿ. ಓಕೆ ಅಣ್ಣ ಇರಿ, ಆಗಲೇ ಕ್ಲೀನ್ ಆಗಲಿಲ್ಲ ವಿಡಿಯೋ ಅದು. ಓಕೆ, ಈಗ ಹೇಳಿ ಹಲ್ಲು ಏನಿದಾವೆ ಅಂದ್ರಿ?
ಕಡೆಯಲ್ಲ ಆರಲ್ಲ.
ಕಡೆಲ್ಲ ಆರಲ್ಲಿ ಇದಾವಂತೆ. ಓಕೆ ಅಣ್ಣ, ರೈತರ ನೀವು? ರೈತರು.
ಹ್ಞೂ ಎರಡು ಇಪ್ಪತ್ತ.
ಏನು ಹೇಳ್ತೀರಿ ವ್ಯಾಪಾರ ಅಂದರೆ? ಎರಡು ಇಪ್ಪತ್ತು. ಓಕೆ, ಏನು ವಿಶೇಷ ಅಣ್ಣ ಇವು ಎರಡು ಇಪ್ಪತ್ತು? ಹೆಂಗೆ ಹೂಡಕ್ಕೆ, ಜಾತಿಗೆ, ಯಾವುದಕ್ಕೆ?
ಒಂದು ಜಾತಿ ಜಾತಿ
ಜಾತಿಗೆ. ಯಾವ ಜಾತಿ ಬರುತ್ತೆ ಇದು? ಹಾಂ, ಹಳ್ಳಿಕಾರ್ ಜಾತಿ.
ಬೆಳಿತಾರ.
ಇನ್ನು ಬೆಳೀತಾ ಇದು?
ಒಂದು ನೋಟ್ ಬೆಳಿತಾವ, ಇನ್ನೊಂದು ಮುಟ್ಟಿಗೆ ಬೆಳಿತಾವ.
ಇನ್ನೊಂದು ಮಿಟ್ಗೆ ಬೆಳೀತಾ. ಓಕೆ, ಎಷ್ಟು ಬಂದರೆ ಬಿಡ್ತೀನಿ ಅಂದರೆ?
ಎರಡು ಲಕ್ಷ ಬಂದ್ರೆ
ಎರಡು ಲಕ್ಷ ಬಿಡ್ತೀನಿ. ನಿಮ್ಮ ಫೋನ್ ನಂಬರ್ ಒಂದು ಸಲ ಹೇಳ್ಬಿಡಿ ಕರೆಕ್ಟಾಗಿ.
ಡಬಲ್ ಒಂಬತ್ತರ ಜೀರೋ ಎರಡು ನಲವತ್ತೊಂಬತ್ತು ಜೀರೋ ಮೂರು ಎಪ್ಪತ್ತೊಂದು.
ಡಬಲ್ ಒಂಬತ್ತು ಜೀರೋ ಎರಡು ನಲವತ್ತೊಂಬತ್ತು ಜೀರೋ ಮೂರು ಎಪ್ಪತ್ತು ಒಂದು.
ಹ್ಞೂ ನಾಗರಾಜ ದೇವ್ರು.
ನಿಮ್ಮ ಹೆಸರು? ಯಾವ ರೀ? ಇದವರು. ಓಕೆ, ಸೊ ಇದು ನೋಡಿ. ಸೊ ಇಲ್ಲೇನು ವ್ಯಾಪಾರ ಆಗಿಲ್ಲ ಅಂದರೆ ಯಾರು ಬಂದು ಕಾಂಟ್ಯಾಕ್ಟ್ ಮಾಡ್ತಾರೆ. ಆದರೆ ಏನು ಹೆಚ್ಚು ಕಡಿಮೆ ಮಾಡ್ತಾರೆ ರೇಟ್ ಸ್ವಲ್ಪ? ಹಾಂ, ಹೆಚ್ಚು ಕಡಿಮೆ ಕೊಡ್ತೀರ. ಹಾಂ, ಕಿಲಾರಿ ಅಂತ ನೋಡಿ ಇವು. ಸ್ವಲ್ಪ ಕ್ರಾಸ್ ಬರ್ಬೋದು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಯಜಮಾನ್ರಿ ಹಲ್ಲಾಗೇನದಾವ ರೀ?
ಕಡೆಯಲ್ಲದು
ಕಡೆಯಲ್ಲದವು. ಏನು ಹೇಳ್ತೀರಿ ವ್ಯಾಪಾರ?
ಒಂದು ಐವತ್ತು ಆಯ್ತು.
ಒಂದು ಐವತ್ತು. ಕೊಡೋದ್ರಿ?
ಒಂದು ಮೂವತ್ತರ ಮ್ಯಾಗ ಬಂದು.
ಒಂದು ಮೂವತ್ತು. ಹುಡಕ್ಕೆಲ್ಲ ಗ್ಯಾರಂಟಿ ಕೊಡ್ತಾರೆ.
ಹಾಂ, ಗ್ಯಾರಂಟಿ ಅದ.
ಕಿಲಾರಿ ಜಾತಿ ಏನ್ರಿ ಇದು?
ಹಾಂ, ಅದು ಒಂದು ಇದು
ಒಂದು ಯಾವುದು ಇದು? ಸ್ವಲ್ಪ ಕಿಲಾರಿ, ಇದು ಸ್ವಲ್ಪ ಜವಾರಿ ಬರುತ್ತೆ.
ಅದೇ ಜವಾರಿ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಬತ್ತು ಡಬಲ್ ಎಂಟು ನಲವತ್ತೈದು ಎಪ್ಪತ್ತೊಂದು ಅರವತ್ತ್ಮೂರು.
ಎಂಬತ್ತು ಡಬಲ್ ಎಂಟು ನಲವತ್ತೈದು ಎಪ್ಪತ್ತೊಂದು ಅರವತ್ತ್ಮೂರು.
ಹ್ಞೂ, ರುದ್ರಪ್ಪ ಅಗಡಿ.
ನಿಮ್ಮ ಹೆಸರು? ರುದ್ರಪ್ಪ ಅವ್ರು. ಯಾವರು? ಅಗಡಿಯಿಂದ ಬಂದಿದ್ರಿ. ಓಕೆ. ಹಾಂ
ಕರೆಕ್ಟಾಗಿ ಹೆಸರು ಕೇಳ ಭಾಳ ಕರೆಕ್ಟಾಗಿ ಬಿಡಪ್ಪ ಅವ್ರು.
ಅಣ್ಣ, ಹಲ್ಲಾಗೇನದಾವ್ರಿ?
ನೋಡಿ ತೋರಿಸ್ಬಿಡತ್ರಿ ಏನಾರ.
ಅಲ್ಲೇನ್ರಿ? ಹಲ್ಲೇ ಮಾಡಿಲ್ಲ. Okay, super. ಇನ್ನು ಎಷ್ಟು ಹತ್ರ ಬೆಳಿಬೋದು ನೀವು?
ಏನೇ ಬೆಳಿತೀವಿ ಎಡಿ ಮೇಲೆ ಬೆಳಿತೀವಿ.
ಓಕೆ, ಒಂದು ಅಡಿ ಮೇಲೆ ಬೆಳೆಯುತ್ತೆ. ಹೆಗಲು ಮಾಡ್ಯಾವ್ರಿ?
ಅಲ್ಲ ಮಾಡಿಲ್ರಿ ಇನ್ನ.
ಹೆಗಲಾಗಿಲ್ಲ ಇನ್ನೂ ಸ್ವಲ್ಪ ಹೆಗಲು ಮಾಡಿದ್ದೀರ, ಅದಕ್ಕೆ ಹೇಳಿದ್ದು.
ಎಲ್ಲ
ಓಕೆ, ಏನು ಹೇಳ್ತೀರಿ ವ್ಯಾಪಾರ?
ಒಂದು ಎಪ್ಪತ್ತು.
ಒಂದು ಎಪ್ಪತ್ತು. ಕೊಡೋದು ಬಂದರೆ ಎಷ್ಟು ಬಂದರೆ ಬಿಡ್ತೀರಿ?
ಒಂದು ಐವತ್ತೈದು ಬರುತ್ತೆ.
ಒಂದು ಐವತ್ತೈದು. ಯಾವ್ರಣ್ಣ?
ಮತ್ತೂರು. ನಿಮ್ಮ ಫೋನ್ ನಂಬರ್ ಹೇಳಿ.
ಎಪ್ಪತ್ತಾರು ಎಪ್ಪತ್ತಾರು ಎಪ್ಪತ್ತೊಂದು ಐವತ್ತಾರು ಐವತ್ನಾಲ್ಕು.
ಎಪ್ಪತ್ತಾರು ಎಪ್ಪತ್ತಾರು ಎಪ್ಪತ್ತೊಂದು ಐವತ್ತಾರು ಐವತ್ನಾಲ್ಕು. ನಿಮ್ಮ ಹೆಸರು?
ನಿಂಗನಗೌಡ.
ನಿಂಗನಗೌಡ. ಮತ್ತೂರು ಅಂದ್ರಲ್ಲ?
ಹಾಂ, ಹರಪನಹಳ್ಳಿ ತಾಲೂಕು.
ಹರಪನಹಳ್ಳಿ ತಾಲೂಕು. ಓಕೆ. ಸೊ ಹೇಗಿದೆ ನೋಡಿ, ಸ್ವಲ್ಪ ಮುಂದುವರ್ಸಿ ಹಂಗೆ. ಸೊ ನಾಲ್ಕಲ್ಲಲ್ಲಿದೆ ಇವು. ಅಣ್ಣ ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಎರಡು ಹತ್ತು ಹೇಳ್ದೆ ಅಣ್ಣ.
ಎರಡು ಹತ್ತು. ಯಾವ ಜಾತ್ರೆ ಇದು?
ಹಾಂ, ಹಳ್ಳಿಕಾರು
ಹಳ್ಳಿಕ ಹಳ್ಳಿಕರ. ಓಕೆ. ಎಷ್ಟು ಬಂದರೆ ಬಿಡ್ತೀರಿ?
ಅಣ್ಣ.
ಎಷ್ಟು ಬಂದರೆ ಬಿಡ್ತೀರಿ?
ಒಂದು ಎಂಬತ್ತು.
ಒಂದು ಎಂಬತ್ತು. ಓಕೆ. ನಿಮ್ಮ ಫೋನ್ ನಂಬರ್ ಹೇಳಿ.
Eight nine seven one six eight two nine three four.
Eight nine seven one six eight two nine three four. ನಿಮ್ಮ ಹೆಸರು?
ವಿನೋದ್.
ವಿನೋದ್. ಓಕೆ. ಸ್ವಲ್ಪ ನೋಡ್ಕೊಂಬಿಡಿ. ಹೀಗಿದೆ ನೋಡಿ. ಸೊ ಹೆಚ್ಚು ಕಡಿಮೆ ಕೊಡ್ತಾರೆ ಮಾತಾಡಿದರೆ. ಹಿಂಗಿದೆ ನೋಡಿ. ಹಲ್ಲಾಗೇನದಾವ್ರಿ ಇವು? ಹಲ್ ಮಾಡಿಲ್ಲ. ಇನ್ನೂ ಎಷ್ಟು ಅಡಿ ಬೆಳೀತಾರೆ ಇದು?
ಏನೋ ಅಣ್ಣ, ಹೆಚ್ಚು ಕಮ್ಮಿ ಎರಡು ಅಡಿ ಬೈ ಒಂದು ಅಡಿ ಮೈತ ಒಂದು ಅಡಿ ಮಾರಿ.
ಎರಡು ಒಂದು. ಓಕೆ. ಏನೈತ್ರಿ ವ್ಯಾಪಾರ? ಒಂದು ಎಂಬತ್ತು. ಹೆಗಲಾಗ್ಯಾವ್ರಿ? ಹೆಗಲಾಗ್ಯಾವ. ಹೊಡಿದ್ರ ಎಷ್ಟು ಬಂದ್ರೆ ಬಿಡ್ತೀರಿ? ಒಂದು ಐವತ್ತು. ನಿಮ್ಮ ನಂಬರ್ ಹೇಳಿ. Six three six three two four nine eight zero three.
Two four nine eight zero three.
ನಿಮ್ಮ ಹೆಸರು?
Varun.
ಯಾವ ಊರು ಅವ್ರಣ್ಣವ್ರೆ? ಹೊನ್ನಾಳಿ ಅವರು. ಓಕೆ. ಮನೇಲಿ ಇದಾವ್ರಿ ಮತ್ತೇನು ಕೊಡವು? ಇಲ್ಲ. ಓಕೆ. ಸೊ ಇದೆ ನೋಡಿ, ಹೆಚ್ಚು ಕಡಿಮೆ ಕೊಡ್ತಾರೆ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಅಲ್ಲಾಗೇನಾದ್ರಣ್ಣ ಇವು? ಎರಡಲ್ಲ. ಹೊಡಿಬೇಡಿ ಹೊಡಿಬೇಡಿ. ಏನು ಅಭ್ಯಾಸ ಆಗಿದಾವ್ರಿ?
ಹಾಂ, ಬೇಸಾಯ್ತು ಬೇಸಾಯ್ತು.
ಓಕೆ. ಏನೈತ್ರಿ ವ್ಯಾಪಾರ?
ಒಂದು ಹತ್ತು ಹೇಳ್ತೀವಿ.
ಒಂದು ಹತ್ತು. ಕೊಡೋದಾದ್ರೆ
ಕೊಡೋದಾದ್ರೆ ಒಂದ್ರ ಮೇಲೆ ಬಂದ್ರೆ
ಒಂದ್ರ ಮೇಲೆ. ಒಂದೇ ಜೋಡಿ. ಯಾವೂರು?
ಇದು ಬಸವಾಪುರ ಅಂತ,
ಬಸವಾಪುರ. ಯಾವ ತಾಲೂಕು ಬರುತ್ತೆ?
ಚನ್ನಗಿರಿ ತಾಲೂಕು.
ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. Okay, super. ಹಲ್ಲಾಗ್ಯಾವನ್ರಿ? ಎರಡಲ್ಲ ಎರಡಲ್ಲ ಒಂದು ಒಂದು ಹಲ್ ಮಾಡಿಲ್ಲ.
ಎರಡಲ್ಲ, ಒಂದು ಒಂಟಿ. ಒಂದು ಅಲ್ಲಿ ಮಾಡಿಲ್ಲ.
ಓಕೆ. ಹೆಗಲ್ ಮಾಡಿಸಿದ್ರ?
ಹಾಂ, ಎಗಲಾಗೆ ಗಾಡಿ ಪಾಡಿ ಎಲ್ಲ ಹೋಕ್ಕೋ.
ಓಕೆ. ಏನು ಹೇಳಿರಿ ವ್ಯಾಪಾರ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಕೊಡೋದಾದ್ರೆ
ಕೊಡೋದು ಒಂದು ಇಪ್ಪತ್ತು ಬಂದ್ರೆ ಕೊಡೋದು.
ಒಂದು ಇಪ್ಪತ್ತು ಬಂದರೆ ಕೊಡ್ತೀರಿ.
ಸೊ ಈಗ ಇದೆ ನೋಡಿ, ಸೊ ಅಭ್ಯಾಸ ಮಾಡಿಸಿದ್ದಾರೆ. ಹ್ಞೂ ಇನ್ನೂ ಎಷ್ಟು ಅಡಿ ಬೆಳಿತಾವ್ರಿ ಇವು?
ಇನ್ನೂ ಒಂದು ಎರಡು ಅಡಿ ಬೆಳಿತಾವ.
ಎರಡು ಅಡಿ ಬೆಳಿತಾವೆ. Okay, super. ಒಂದೇ ಜೋಡಿ ತೊಗೊಂಡಿದ್ದೀರಾ?
ಒಂದು ಜೋಡಿ ಕೊಟ್ಟಿದ್ದೀವಿ.
ಒಂದು ಜೋಡಿ ಕೊಟ್ರಿ. ಓಕೆ, ನಿಮ್ಮ ನಂಬರ್ ಒಂದು ಹೇಳಿ.
ಡಬಲ್ ಒಂಬತ್ತು ಜೀರೋ ಒಂದು ಜೀರೋ ನಾಲ್ಕು ನಲ್ವತ್ನಾಲ್ಕು ಎಪ್ಪತ್ತೈದು.
ಡಬಲ್ ಒಂಬತ್ತು ಜೀರೋ ಒಂದು ಜೀರೋ ನಾಲ್ಕು ನಲವತ್ನಾಲ್ಕು ಎಪ್ಪತ್ತೈದು. ನಿಮ್ಮ ಹೆಸರು?
ಹಾಂ, ಪ್ರಕಾಶ್.
ನಿಮ್ಮ ಹೆಸರು? ಪ್ರಕಾಶ್ ಅವರು. ಓಕೆ. ಹಲ್ಲಾಗೇನದವಣ ಇವು? ಕಡೆಯಲ್ಲ ಹೇಳಿ ವ್ಯಾಪಾರಕ್ಕೆ.
ಒಂದು ನಲವತ್ತೈದು.
ಒಂದು ನಲವತ್ತೈದು. ಕೊಡೋದ್ರಿ?
ಕೊಡೋದು ಮೂವತ್ತೈದು ಬಂದು ಕೊಡ್ತೀವಿ.
ಮೂವತ್ತೈದು ಒಂದೇ ಬಿಡ್ತೀರಾ? ರೈತರು ನೀವು? ಕೊಡೋಕ್ಕೆಲ್ಲ ಗ್ಯಾರಂಟಿ ಕೊಡ್ತೀರಿ?
ಎಲ್ಲರೂ ಒಳಗೆ ನೋಡ್ರಿ ಅವರು.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೊಂದು ಅರವತ್ನಾಲ್ಕು ಐವತ್ತೊಂದು ತೊಂಬತ್ನಾಲ್ಕು ಎಪ್ಪತ್ತು.
ತೊಂಬತ್ತೊಂದು ಅರವತ್ನಾಲ್ಕು ಐವತ್ತೊಂದು ತೊಂಬತ್ನಾಲ್ಕು ಎಪ್ಪತ್ತಾ. ನಿಮ್ಮ ಹೆಸರು?
ಕುಮಾರ್.
ಕುಮಾರ್ ಅವರು. ಯಾವ ಊರಿಂದ ಬಂದಿದ್ದೀರಿ?
ತುಮ್ಮನಕಡೆ.
ತಿಮ್ಮನಕಟ್ಟಿ.
ಒಂದು ನಲವತ್ತೈದು ರೀ.
ರಮೇಶ್ ನಿಮ್ಮವ ಏನು ಹೇಳ್ತೀರ ವ್ಯಾಪಾರಕ್ಕೆ?
ಒಂದು ಎಪ್ಪತ್ತೈದು ಹೇಳ್ತಾನೆ.
ಒಂದು ಎಪ್ಪತ್ತೈದು. ಎಲ್ಲಿವ್ರು ಕೇಳ್ತಿದ್ದಾರೆ ರೈತರು?
ರೈತರು ಅರವತ್ತರ ಮಟ್ಟ ಕೇಳ್ತಿದ್ದಾರೆ.
ಓಕೆ, ಕಡೆಯಲ್ರಿ?
ಹಾಂ,
ಹಾಂ ಹಾಂ. ನೀವು ಎಷ್ಟು ಬಂದು ಬಿಡ್ತೀರಿ?
ಹಾಂ, ಅರವತ್ತೈದು ಬಂದ್ರೆ ಬಿಡಂತ ಮಾಡೋದು.
ಓಕೆ.
ನಿನ್ನ ಲೆಕ್ಕಾಚಾರ ಏನು? ನಮ್ಗೆ ಇತ್ಲಾಗೆ ಬೇಕು. ಈಗ ನಡೀತೈತೆ ಇಲ್ಲ ಹೇಳು, ಹೆಂಗೆ ನಡೀತೈತೆ ಜಾಣ ಹೇಳು ಮತ್ತೆ.
ಅಲ್ಲಾಗೇನದವ್ರಿ ಸರ್ ಯಜಮಾನ್? ಅಲ್ಲಾಗೇನದವ್ರಿ? ಏನು ರೀ ಏನು ಹೇಳಿರಿ? ಏನು ಹೇಳಿರಿ? ಒಂದು ನಲವತ್ತೈದು. ಎಷ್ಟು ಬಂದ್ರೆ ಬಿಡ್ತೀರಿ? ಒಂದು ಮೂವತ್ತು. ಓಕೆ.
ಹಲ್ಲಾಗೇನದವ್ರಿ ಅಣ್ಣ?
ಸೌಕರ್ಯ ಕಡೆ ಅಲ್ರಿ.
ಕಡೆ ಅಲ್ರಿ. ಏನು ರೀ ವ್ಯಾಪಾರ?
ಒಂದು ತೊಂಬತ್ತು.
ಒಂದು ತೊಂಬತ್ತು. ಏನು ಎಷ್ಟು ಬಂದರೆ ಕೊಡ್ತೀರಿ ಇವು?
ಒಂದು ಎಪ್ಪತ್ತೈದು ಬಂದ್ರೆ ಕೊಡ್ತೀವಿ.
ಒಂದು ಎಪ್ಪತ್ತೈದು. ಒಂದು ಎಪ್ಪತ್ತೈದು ಬಂದರೆ ಬಿಡ್ತಾರಂತ ನೋಡಿ. ವ್ಯಾಪಾರ ನಡೆಯಕತ್ತೈತ್ರಿ?
ಹ್ಞೂ, ನಡೀತೈತಿ. ಅರವತ್ತೈದು ಕೇಳ್ಯಾರ.
ಅರವತ್ತೈದು ಕೇಳಿದ್ದಾರೆ, ಇನ್ನೂ ಕೊಟ್ಟಿಲ್ಲ.
ಕೊಡ್ತೀವ್ರಿ. ನಾವು ತಂತಣ್ಣಗೆ ನಮ್ಮ ಗೌಡ್ರಿಗೆ ಬೆಲೆ. ಹೌದಪ್ಪ, ಇವ್ರು ಇವ್ರೊಬ್ರು ಕಮ್ಮಿ ಇಲ್ಲ.
ರೈತರು ಉಳಿಬೇಕ ಬೇಡ. ನೀವು ಓಟ್ ನೀವು ಇವತ್ತಿಂದ್ರ ಅವ್ನು ಸತ್ತು ಹೋದನ್ ಬ್ಯಾಡಾಗಿನ್ ಮಾರಕ್ ಹೋದ್ರ.
ಅಲ್ಲಾಗೇನದ್ರಣ್ಣ ಇವು?
ನಾಲ್ಕಲ್.
ನಾಲ್ಕಲ್ ರೀ. ಏನು ವ್ಯಾಪಾರ?
ಒಂದು ಅರವತ್ತು.
ಒಂದು ಅರವತ್ತು. ಹೇಗಲಾಗ್ಯಾವ್ರಿ?
ಹ್ಞೂ.
ಎಷ್ಟು ಬಂದು ಬಿಡ್ತೀರಣ್ಣ?
ಒಂದು ನಲವತ್ತು ನಲವತ್ತೈದು.
ಒಂದು ಮೂವತ್ತರ ಮೇಲೆ ಬಂದು ಬಿಡ್ತೀರಿ.
ನಲವತ್ತೈದು.
ನಲ್ವತ್ತೈದು. ವ್ಯಾಪಾರ ಹೇಳಿದ್ದು?
ಒಂದು ಅರವತ್ತೈದು.
ಒಂದು ಅರವತ್ತೈದು, ಒಂದು ನಲ್ವತ್ತೈದು ಬಂದ್ರೆ ಬಿಡ್ತೀರಿ. ರೈತರ ನೀವು? ಯಾವರಿಂದ ಬಂದಿದ್ರಿ?
ಹನ್ನೊಂದು.
ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್
ಫೋನ್ ನಂಬರ್ ನೆನಪಿಲ್ಲ. ಸೊ ಹಿಂಗಿದಾವೆ ನೋಡಿ. ಸೊ ಕಿಲ್ಲಾರಿ ಬರೋದು ಅಪರೂಪ. ಕಿಲ್ಲಾರಿ ಏನ್ರಿ ಇವು?
ಹಾಂ ರೀ.
ಏನ್ರಿ ವ್ಯಾಪಾರ?
ಒಂದ ಹತ್ತು ಹೇಳ್ತಾನೆ.
ಹಲ್ಲಾಗೇನದಾವ್ರಿ?
ಆರ್ ಆರ್ ಅಲ್ಲ ಅದಾವ.
ಆರ್ ಆರ್ ಅಲ್ಲು. ಎಷ್ಟು ಬಂದ್ರೆ ಬಿಡ್ತೀರಿ ಇವು?
ಒಂದು ಬಂದ್ರೆ ಬಿಡ್ತೇವೆ.
ಒಂದು ಲಕ್ಷ ಬಂದು ಬಿಡ್ತೀರಿ. ಯಾವ ಅಣ್ಣವರು?
ಇದು ರಾಣೆಮನು.
ರಾಣೆಬೆನ್ನೂರು. ಏನಪ್ಪ ನಿನ್ನ ಹೆಸರು?
ಸಿದ್ಧಾರ್ಥ್.
ಮಗ ಏನ್ರಿ?
ಅಣ್ಣನ ಮಗ.
ಓಕೆ.
ಕರೆಕ್ಟ್ ತಗೋರಿ, ಇನ್ನ ಬರ್ಬೇಕು ಎತ್ತಿನಿಂದ.
ಅಲ್ಲಾಗೇನದಾವ್ರಿ ಇವು?
ಆರ್ ಆರ್ ಅಲ್ಲ.
ಆರು ಆರಲ್ಲ. ಏನು ಹೇಳ್ತೀರಿ ವ್ಯಾಪಾರ?
ಎರಡು ಹತ್ತು ಹೇಳಿ.
ಎರಡು ಹತ್ತು. ಕೊಡೋದ್ರಿ?
ಎರಡು ಒಂದು ತೊಂಬತ್ತು ಬಂದ್ರೆ ಬಿಡ್ತಾರೆ.
ಒಂದು ತೊಂಬತ್ತು ಬಂದೇ ಬಿಡ್ತೀರಾ? ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
Eight two one double seven zero seven three two nine.
Eight two one double seven zero seven Three two nine. ನಿಮ್ಮ ಹೆಸರು?
Maltesh.
ಇದೊಂದು ಜೋಡಿ, ಇದೊಂದು ಜೋಡಿ ಇವ್ರದ್ದು ನೋಡಿ. ಸೊ ಯಾರು ಬೇಕಾದರೆ ಕಾಲ್ ಮಾಡಿ ವಿಚಾರಿಸಿ ನೋಡಿ.
ಸ್ವಲ್ಪ ಎತ್ತು ಈ ಕಡೆ ಹಾಕತ್ತ.
ಅಲ್ಲ ಏನದಾವ ಇವು?
ಇವು ನಾಲ್ಕಲ್ಲ.
ನಾಲ್ಕಲ್ಲ. ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದು ಮೂವತ್ತು ಹೇಳ್ತೀನಿ.
ಒಂದು ಮೂವತ್ತು. ಕೊಡೋದ್ರಿ?
ಒಂದು ಐದು ಬಂದು ಕೊಡು.
ಒಂದು ಐದು. ಎಲ್ಲ ಹುಡಕ್ಕೆ ಅಭ್ಯಾಸ ಆಗ್ಯಾವ್ರಿ?
ಎಲ್ಲ ಕಡೆ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೇಳು ನಲವತ್ತೆರಡು ಐವತ್ತ್ಮೂರು ಎಪ್ಪತ್ತೈದು ಹತ್ತು.
ತೊಂಬತ್ತೇಳು ನಲ್ವತ್ತೆರಡು ಐವತ್ತ್ಮೂರು ಎಪ್ಪತ್ತೈದು ಹತ್ತು. ನಿಮ್ಮ ಹೆಸರು?
ಮಾಂತೇಶ್.
ಯಾವ ರೀ?
ಲಕ್ಷ್ಮೀ.
ಲಕ್ಷ್ಮೇಶ್ವರದವ್ರು. ಓಕೆ. ಅಲ್ಲಾಗೇನದಾವ್ರಿ ಇವು?
ಆರಲ್ಲ ಕಡೆ.
ಆರಲ್ಲ ಕಡೆಯಲ್ಲ. ಏನು ರೀ ವ್ಯಾಪಾರ ಅವಕ್ಕೆ?
ಒಂದು ಅರವತ್ತು ಹೇಳ್ತಾರೆ.
ಒಂದು ಅರವತ್ತು. ಒಂದು ಅರವತ್ತು, ಆರಲ್ಲ ಕಡೆಯಲ್ಲು. ಸೊ ಈಗಿದೆ ನೋಡಿ. ಯಜಮಾನ್, ಎಷ್ಟು ಮೇಲೆ ಬಂದು ಬಿಡ್ತೀರಿ ಇವು?
ಅವು ನಲ್ವತ್ತೈದರ ಮ್ಯಾಗ ಬಂದು.
ಒಂದು ನಲ್ವತ್ತೈದು ಮೇಲೆ ಬಂದು ಬಿಡ್ತೀರಿ. ಯಾವ ರೀ?
ಅಲ್ಲಿಗಿರಿ.
ಅಲ್ಲಿಗೆ ರೀ. ಹುಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಹ್ಞೂ ರೀ.
ನಿಮ್ಮ ಫೋನ್ ನಂಬರ್ ಏನು ಹೇಳ್ತೀರಾ?
ತೊಂಬತ್ತಾರು.
ತೊಂಬತ್ತಾರು.
ಹ್ಞೂ.
ಹಾಂ.
ಇಪ್ಪತ್ತು.
ಇಪ್ಪತ್ತು.
ಮೂವತ್ತೆರಡು.
ಮೂವತ್ತೆರಡು.
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು.
ನಲ್ವತ್ತು.
ನಲ್ವತ್ತು.
ಒಂದು.
ನಲ್ವತ್ತೊಂದು. ಹೇಳ್ರಿ ಸಾಹೇಬ್ರೆ. ಯಜಮಾನ್, ಹಲ್ಲಾಗೇನದಾವ್ರಿ?
ಕಡೆಯಲ್ಲ ಅದಾವ್ರಿ.
ಕಡೆಯಲ್ಲ. ಏನು ಹೇಳಿರಿ ವ್ಯಾಪಾರ?
ಒಂದು ಮೂವತ್ತೈದು.
ಒಂದು ಮೂವತ್ತು. ಏನು ಬಂದ್ರೆ ಬಿಡ್ತೀರಿ ಇವು?
ಒಂದು ಹತ್ತು ಬಂದು.
ಒಂದು ಹತ್ತು ಬಂದ್ರೆ ಬಿಡ್ತೀರಿ. ಈ ಕಡೆ ಇದಾಯ್ತು. ಹಲ್ಲಾಗೇನದಾವ್ರಿ ಅವು? ಕಡೆಯಲ್ಲಿ ಅದಾವ್ರಿ. ಓಕೆ, ಕಡೆಯಲ್ಲಿ ಇದಾವೆ. ಏನು ಹೇಳ್ತೀರಿ ಅಣ್ಣ ವ್ಯಾಪಾರ ಇದಕ್ಕೆ?
ಒಂದು ಹದಿನೈದು ರೀ.
ಒಂದು ಹದಿನೈದು. ಕೊಡೋದ್ರಿ? ಒಂದು ಹತ್ತು.
ಕೊಡೋದು ಒಂದು
ಒಂದ್ರ ಮೇಲೆ ಬಂದ್ರೆ ಬಿಡ್ತಾರೆ ಅದು ನೋಡಿ ಕಡೆಯಲ್ಲಿ. ಓಕೆ.